ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಆಲ್ರೆಡಿ ಶ್ಲೋಕ 14 ಕೂಡ ನಾನು ಆಲ್ರೆಡಿ ಕನ್ನಡದಲ್ಲಿ ವಿವರಿಸಿದ್ದೇನೆ. ಯಾರೆಲ್ಲ ವೀಡಿಯೋಗಳನ್ನು ನೋಡಿಲ್ಲ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಗಳನ್ನು ನೋಡ್ತಿದ್ದೀರಾ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಏನೇ ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಫಸ್ಟಾಗಿ ಸಿಗುತ್ತೆ ಮತ್ತು ಅದನ್ನು ನೋಡ್ಬೋದು ಕಂಟಿನ್ಯೂಸ್ ಆಗಿ. ಹಾಗೆ ಶ್ಲೋಕ 15ರ ಅನುವಾದ. ಹೃಷಿಕೇಶನು ತನ್ನ ಪಂಚಜನ್ಯವೆನ್ನುವ ಶಂಖವನ್ನು, ಅರ್ಜುನನು ದೇವದತ್ತವನ್ನು, ವೃಕೋದರನು ಮತ್ತು ಅದ್ಭುತ ಸಾಹಸಗಳನ್ನು ಮಾಡಬಲ್ಲವನು ಆದ ಭೀಮನು ಪೌಂಡ್ರವೆನ್ನುವ ಮಹಾಶಂಖವನ್ನು ಊದಿದರು. ನಿಮಗೆಲ್ಲ ಗೊತ್ತಿದ್ದಾಗೆ ಶಂಖಗಳನ್ನು ಊದ್ತಾ 14ರಲ್ಲಿ ನಾನು ಹೇಳಿದ್ದೇನೆ ಶ್ಲೋಕದಲ್ಲಿ, ಅಂದರೆ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಶಂಖಗಳನ್ನು ಊದ್ತಾ ಅಲ್ಲಿರುವ ಒಂದು ನೇಚರ್ ಅಥವಾ ಶಬ್ದ ಅಲ್ಲಿ ಕ್ರಿಯೇಟ್ ಆಗಿರ್ತದೆ. ಹಾಗಾಗಿ ಇಲ್ಲಿ ಏನು ಮಾಡ್ತಾರೆ, ಈ ಶ್ಲೋಕ 15ರಲ್ಲಿ ಏನು ಹೇಳಿರ್ತಾರೆ, ಹೃಷಿಕೇಶ ಅಂದರೆ ಸ್ವತಃ ಶ್ರೀಕೃಷ್ಣನವರೇ ಪಾಂಡವರ ಜೊತೆ ಇರ್ತಾರೆ, ಅವರಿಗೆ ಹೃಷಿಕೇಶ ಅಂತ ಹೇಳಿ ಇದರಲ್ಲಿ ಕರೀತಾರೆ. ಯಾಕೆ ಹೃಷಿಕೇಶ ಅಂತ ಹೇಳಿ, ನಮ್ಮ ಎಲ್ಲ ಇಂದ್ರಿಯಗಳಿಗೆ ಒಡೆಯ ಯಾರು ಅಂದರೆ ಶ್ರೀಕೃಷ್ಣನವರು. ನಮ್ಮ ಇಂದ್ರಿಯಗಳಲ್ಲಿ ಏನೆಲ್ಲ ಕ್ರಿಯೆಗಳಾಗ್ತದೆ ಅಥವಾ ಪ್ರತಿಕ್ರಿಯೆಗಳಾಗ್ತದೆ ಅದೆಲ್ಲದಕ್ಕೂ ಒಂದು ಒಡೆಯ ಅಂತ ಇರೋದು ಮಾತ್ರ ಶ್ರೀಕೃಷ್ಣನವರು. ಹಾಗಾಗಿ ಹೃಷಿಕೇಶ ಅಂತ ಹೇಳಿ ಅವರಿಗೆ ಈ ಶ್ಲೋಕದಲ್ಲಿ ಒಂದು ಹೆಸರಿಟ್ಟಿದ್ದಾರೆ. ಶ್ರೀಕೃಷ್ಣ ನಿಮಗೆ ಗೊತ್ತಿದ್ದಾಗೆ ಅವರಿಗೆ ಹಲವು ನಾಮಗಳಿವೆ. ಕೃಷ್ಣನು ತನ್ನ ಬಾಲಲೀಲೆಗಳನ್ನು ವೃಂದಾವನದಲ್ಲಿ ಯಶೋದೆಗೆ ಅನುಗ್ರಹಿಸಿದ ಕಾರಣ ಯಶೋಧನಂದನ. ಮಧು ಎಂಬ ರಾಕ್ಷಸನು ಕೊಂದಿದ್ದು ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಮಧು ರಾಕ್ಷಸನನ್ನು ಕೊಂದಿದ್ದರಿಂದ ಅವರಿಗೆ ಮಧುಸೂದನ ಅಂತ ಹೇಳಿ ಹೆಸರು ಬಂತು. ಹಾಗೆ ವಸುದೇವನ ಒಂದು ಮಗ ಆಗಿ ಅವತರಿಸಿದ್ರಿಂದ ಅವರಿಗೆ ವಾಸುದೇವ ಅಂತ ಹೆಸರು ಬಂತು. ಹೃದಯದಲ್ಲಿ ನಮ್ಮ ದೇವರು ಇರ್ತಾರೆ ಅಂತ ಅನ್ನೋದು ಅಷ್ಟೇ ಸತ್ಯ. ನಮ್ಮ ಹೃದಯದಲ್ಲಿ ದೇವರು ಇರ್ತಾರೆ ಅಂದರೆ ನಮ್ಮ ಎಲ್ಲ ಇಂದ್ರಿಯಗಳನ್ನು ಅಥವಾ ನಾವು ತಪ್ಪು ದಾರಿಯಲ್ಲಿ ಹೋಗೋದು ಅಥವಾ ನಾವೇನು ಹೇಳ್ತಾರೆ ಹೊರನೋಟದಲ್ಲಿ ನಾವು ಒಳ್ಳೆಯವರಾಗಿದ್ದರೆ ಕೂಡ ಒಳನೋಟದಲ್ಲಿ ನಾವು ಹೇಗಿದ್ದೇವೆ ಅನ್ನೋದನ್ನು ಪರೀಕ್ಷೆ ಮಾಡೋದೇ ಪರಮಾತ್ಮ ಹಾಗೆ ಶ್ರೀಕೃಷ್ಣನು ಅಂತ ಹೇಳೋದು ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಯಾಕಂದರೆ ನಾವು ಹೊರಗೆ ಕೆಲವೊಬ್ರು ಏನು ಒಳ್ಳೆ ಮುಖಗಳಿರ್ತವೆ ಹೊರಗಡೆ, ಓ ಎಷ್ಟು ಒಳ್ಳೆಯವನು ಅಂತ ಹೇಳಿ, ಬಟ್ ಪರಮಾತ್ಮನಿಗೆ ಗೊತ್ತಿರುತ್ತೆ ನೀವೆಂಥ ವ್ಯಕ್ತಿ ಅಂತ ಹೇಳಿ. ನಿಮ್ಮೆಲ್ಲ ಇಂದ್ರಿಯಗಳು ಅವ್ರ ಕಂಟ್ರೋಲಲ್ಲಿರುತ್ತೆ, ಅವ್ರು ಸೆರೆ ಹಿಡಿದಿರ್ತಾರೆ. ಹಾಗಾಗಿ ಈ ಶ್ಲೋಕದಲ್ಲಿ ಏನು ಹೇಳೋದಂದರೆ ಅರ್ಜುನರಿಗೆ ದೇವರೇ ಬಂದು ಹೆಲ್ಪ್ ಮಾಡಿದ್ದಾರೆ. ನಾವು ಒಳ್ಳೆ ದಾರಿಯಲ್ಲಿ ಹೋದಾಗ ದೇವರು ಕೂಡ ಒಂದು ರೂಪದಲ್ಲಿ ಬರ್ತಾರೆ. ಈಗ ಕೆಲವೊಂದು ಸಲ ನೀವು ಅಂದ್ಕೊಂಡಿರ್ಬೋದು, ದೇವರು ಬಂದ ಥರ ಬಂದು ನೀವು ನಮಗೆ ಹೆಲ್ಪ್ ಮಾಡಿದ್ದೀರಾ ಅಂತ ಹೇಳಿ ನಾವು ತುಂಬ ಜನ ಹೇಳಿರ್ತೇವೆ. ಯಾಕಂದರೆ ನಮ್ಗೆ ಅಂತಹ ಕಷ್ಟ ಸಮಯದಲ್ಲಿ ಅವ್ರು ಬಂದು ಹೆಲ್ಪ್ ಮಾಡದಿದ್ದರೆ ನಮ್ಮದೊಂದು ಜೀವನೇ ಹೋಗ್ಬೋದು, ಅಥವಾ ನಮ್ಮದೊಂದು ಯಾವುದೇ ಒಂದು ಕೆಲಸ ಕಾರ್ಯಗಳು ನಿಂತು ಹೋಗ್ತಿತ್ತು. ಅವ್ರು ಬಂದಾಗ ನಾವು ಅವರನ್ನು ಒಂದು ಹೆಸರಿಸ್ತೇವೆ, ನೀವು ದೇವ್ರು ಬಂದವ್ರ ಥರ ಬಂದು ನಮ್ಮನ್ನು ಕಾಪಾಡಿದ್ದೀರಾ ಅಂತ ಹೇಳಿ ನಾವು ಒಂದು ಮಾತುಗಳು ಎಷ್ಟು ಹೇಳ್ತೇವೆ, ಅದು ಎಷ್ಟು ಸತ್ಯನೋ ಹಾಗೆ ನಮ್ಮ ಹೃದಯದಲ್ಲಿ ದೇವರು ಇರ್ತಾರೆ. ನಾವು ಹೊರನೋಟದಲ್ಲಿ ಎಷ್ಟೇ ಒಳ್ಳೆಯವರಾಗಿದ್ದರೂ ಕೂಡ ಅಂತರಂಗದಿಂದ ನಾವು ಶುದ್ಧವಾಗಿರಬೇಕು. ಆವಾಗ ಮಾತ್ರ ನಾವು ಇನ್ನೊಬ್ಬರನ್ನು ಮೆಚ್ಚಿಸಲಿಕ್ಕೆ ನಾವು ಮುಖವಾಡ ಹಾಕಿ ಬದುಕಬಾರ್ದು. 16ರಿಂದ 18 ಶ್ಲೋಕ ಕನ್ನಡ ಅನುವಾದದೊಂದಿಗೆ ಸಿಗ್ತೇನೆ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಏನೆಲ್ಲ ಅಂದರೆ ನಿಮ್ಮ ವಿವರಣೆಗಳೇನಾದರೂ ಜಾಸ್ತಿ ಬೇಕಿದ್ದರೆ ಕಮೆಂಟ್ಸ್ ಮಾಡಿ, ನಾನು ಅದನ್ನು ಖಂಡಿತವಾಗಿ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಇಲ್ಲಿಗೆ ಇದನ್ನು ಕೊನೆಗೊಳಿಸ್ತೇನೆ. ಜೈ ಶ್ರೀರಾಮ್.